ಬೆಂಗಳೂರಲ್ಲಿ ಯಮಗುಂಡಿಗೆ ಮತ್ತೊಂದು ಬಲಿಯಾಗಿದೆ. ಅಣ್ಣನ ಜೊತೆ ಬೈಕ್ನಲ್ಲಿ ತೆರಳುತ್ತಾ ಇದ್ದ ಟೆಕ್ಕಿ ಸಾವನ್ನಪ್ಪಿದ್ದಾರೆ. ಅಪಘಾತದಲ್ಲಿ ಇಪ್ಪತ್ತಾರು ವರ್ಷದ ಪ್ರಿಯಾಂಕಾ ದುರ್ಮರಣಕ್ಕೀಡಾಗಿದ್ದಾರೆ. ನೋಡಿ, ಗುಂಡಿ ಗಂಡಾಂತರ ತಪ್ಪಿಲ್ಲ, ಸರ್ಕಾರ ಹೇಳ್ತಾ ಇದೆ ಗುಂಡಿ ಮುಚ್ಚಿದ್ದೇವೆ ನಾವು, ಆದರೆ ಇಲ್ಲಿ ಸಾವು ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಸಾವಿರಾರು ಗುಂಡಿಗಳ ನಗರ ಆಗ್ಬಿಟ್ಟಿದೆ. ಪ್ರಿಯಾಂಕಾ ಅನ್ನೋರು ಸಾವನ್ನಪ್ಪಿದ್ದಾರೆ. ಹಾಗೆ ಅವರ ಸಹೋದರ ನರೇಶ್ಗೆ ಗಾಯಗಳಾಗಿದೆ. Nelamangala ದ ಮಾದನಾಯಕನಹಳ್ಳಿಯ ಎಪಿಎಂಸಿ ಬಳಿ ಆಗಿರುವಂತಹ ಘಟನೆ ಇದು. ಕಾಮಗಾರಿಯಿಂದ ಹದಗೆಟ್ಟು ಹೋಗಿತ್ತು ಎಪಿಎಂಸಿ ರಸ್ತೆ. ಗುಂಡಿ ತಪ್ಸೋಕ್ ಹೋಗಿ ಕೆಳಗೆ ಬೀಳ್ತಾರೆ ಪ್ರಿಯಾಂಕಾ ಹಾಗೆ ಅವ್ರ ಸಹೋದರ. ಈ ವೇಳೆ ಪ್ರಿಯಾಂಕಾ ತಲೆಯ ಮೇಲೆ. ಬೆಂಗಳೂರಲ್ಲಿ ಯಮಗುಂಡಿಗೆ ಮತ್ತೊಂದು ಬಲಿಯಾಗಿದೆ. ಅಣ್ಣನ ಜೊತೆ ಬೈಕ್ನಲ್ಲಿ ತೆರಳುತ್ತಾ ಇದ್ದ ಟೆಕ್ಕಿ ಸಾವನ್ನಪ್ಪಿದ್ದಾರೆ. ಅಪಘಾತದಲ್ಲಿ ಇಪ್ಪತ್ತಾರು ವರ್ಷದ ಪ್ರಿಯಾಂಕಾ ದುರ್ಮರಣಕ್ಕೀಡಾಗಿದ್ದಾರೆ. ನೋಡಿ, ಗುಂಡಿ ಗಂಡಾಂತರ ತಪ್ಪಿಲ್ಲ, ಸರ್ಕಾರ ಹೇಳ್ತಾ ಇದೆ ಗುಂಡಿ ಮುಚ್ಚಿದ್ದೇವೆ ನಾವು, ಆದರೆ ಇಲ್ಲಿ ಸಾವು ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಸಾವಿರಾರು ಗುಂಡಿಗಳ ನಗರ ಆಗ್ಬಿಟ್ಟಿದೆ. ಪ್ರಿಯಾಂಕಾ ಅನ್ನೋರು ಸಾವನ್ನಪ್ಪಿದ್ದಾರೆ. ಹಾಗೆ ಅವರ ಸಹೋದರ ನರೇಶ್ಗೆ ಗಾಯಗಳಾಗಿದೆ. Nelamangala ದ ಮಾದನಾಯಕನಹಳ್ಳಿಯ ಎಪಿಎಂಸಿ ಬಳಿ ಆಗಿರುವಂತಹ ಘಟನೆ ಇದು. ಕಾಮಗಾರಿಯಿಂದ ಹದಗೆಟ್ಟು ಹೋಗಿತ್ತು ಎಪಿಎಂಸಿ ರಸ್ತೆ. ಗುಂಡಿ ತಪ್ಸೋಕ್ ಹೋಗಿ ಕೆಳಗೆ ಬೀಳ್ತಾರೆ ಪ್ರಿಯಾಂಕಾ ಹಾಗೆ ಅವ್ರ ಸಹೋದರ. ಈ ವೇಳೆ ಪ್ರಿಯಾಂಕಾ ತಲೆಯ ಮೇಲೆ.